ನಮಸ್ಕಾರ. ನಿನ್ನೆ ಒಂದು ವಿಚಾರನ ಗೂಗಲಲ್ಲಿ ನೋಡಿದಾಗ ಮನಸ್ಸು ಸ್ವಲ್ಪ ಕಲಕ್ತು, ಭಾವನೆಗಳು ಗಾಳಿಯಲ್ಲಿ ಹಾರಾಡ್ತು. ನೆನಪಿನ ಹಂದರದಲ್ಲಿ ದಶಕಗಳ ಹಿಂದೆ ಹೃದಯ ಓಡೋಗುತ್ತೆ. 70ರ ದಶಕದಲ್ಲಿ ಇವತ್ತಿನ ದಿವಸ ನಾವು ನಮ್ಮ ಮಕ್ಕಳಿಗೆ ಅಥವಾ ನಮ್ಮ ಸುತ್ತಮುತ್ತ ನೋಡಿದಾಗ ಏನೇನೆಲ್ಲ ಬಹಳ ಸುಲಭವಾಗಿ ದೊರಕಿಸ್ಕೊಡ್ತೀವಿ, ಕಂಪ್ಯೂಟರು, ಇವನ್ ಕಾರ್ ಕೂಡ. ಆದರೆ ಅವತ್ತಿನ ದಿನದಲ್ಲಿ ಅಂದರೆ 70ರ ದಶಕದಲ್ಲಿ ಕೇವಲ ಒಂದು ಜಾಮಿಟ್ರಿ ಬಾಕ್ಸ್ ನಮ್ಮನ್ನು ಎಷ್ಟು ಎತ್ತರಕ್ಕೆ ಕೊಂಡೊಯ್ತು ಅಂತ ಹೇಳಿದ್ರೆ ಅದನ್ನು ನಾವು ಊಹಿಸ್ಲಿಕ್ಕೂ ಕೂಡ ಸಾಧ್ಯ ಇಲ್ಲ. ಆ ಒಂದು ನೆನಪನ್ನು ಇವತ್ತಿನ ದಿವಸ ನಿಮ್ಮ ಮುಂದೆ ಹಂಚ್ಕೊಳ್ಳಿಕ್ಕೆ ಪ್ರಯತ್ನ ಪಡ್ತಾ ಇದ್ದೀನಿ. ನಿನ್ನೆ ತಾನೇ
Subhash Dandekar ಅವರು
ನಿಧನರಾದರು. ಅದರ ಬಗ್ಗೆ ಒಂದು ಕವನವನ್ನು ಬರೆದಿದ್ದೀನಿ, ನಿಮ್ಮ ಮುಂದೆ ಪ್ರಸ್ತುತಪಡಿಸ್ತಾ ಇದ್ದೀನಿ. ಕವನ Dandekar, ರೇಖಾ ಗಣಿತ ಪೆಟ್ಟಿಗೆಯ ವಿದ್ವಾಂಸ.
Subhash
ನಿಜವಾಗಿ ಕಾಲ ಹಾರಿದೆ, ಗಗನ ಚುಂಬಿಸಿದೆ ತಂತ್ರಜ್ಞಾನದ ಕೀರ್ತಿ. ಶಾಲೆಗಳಲ್ಲಿ ನಮ್ಮನ್ನು ಯಂತ್ರಶಿಲ್ಪಿಗಳನ್ನಾಗಿ ಮಾರ್ಪಡಿಸಿದ ಆ ಮೂರ್ತಿ ಅಂದಿನ ಹಿಂದಿನ ಹಳೆಯ ದಿನಗಳ ಸ್ಮೃತಿ ಮನದಲ್ಲಿ ಅಚ್ಚ ಹಸಿರು. ಕ್ಯಾಮ್ಲಿನ್ ಗುಂಪಿನ ಪ್ರಮುಖ Dandekar ಅವರು.
Subhash
ಕ್ಯಾಮ್ಲಿನ್ ಬಾಕ್ಸ್ ಅಂದಿನ 70ರ ದಶಕದ ವಿದ್ವಾಂಸ ರೇಖಾಗಣಿತ ಪೆಟ್ಟಿಗೆಗಳು. ಕ್ಯಾಮ್ಲಿನ್ ಪೆಟ್ಟಿಗೆ ಸಂಪರ್ಕಿಸಿದ ಕೋಟ್ಯಾಂತರ ಜೀವಿಗಳ ಅಮೃತ ಸ್ಪರ್ಶಗಳು.
Subhash
Dandekar ಅವರ ನೆನಪು ನಮ್ಮ ಕೈಯಲ್ಲಿ ಇಟ್ಟ ಸಂಪತ್ತು.
Subhash
ಅವರ ಪ್ರತಿಭಾವಂತ ಜೀವನದ ಯಶಸ್ಸಿನ ಗುರಿಯ ಸಾಕ್ಷಿಯಾಗಿತ್ತು. ನಮ್ಮ ಹೆಸರುಗಳು ಕ್ಯಾಮ್ಲಿನ್ ಪೆಟ್ಟಿಗೆಯಲ್ಲಿ ಕಳೆದು ಹೋಗದ ಹಾಗೆ ಚಿರಮುದ್ರಿತ. ಬಾಲ್ಯದ ಭವ್ಯ ಜೀವನ ಸಾಧನೆಯ ಸವಿನೆನಪುಗಳು ಇಂದೂ ಸಹ ಜೀವಂತ. ವಿಶ್ವದೆಲ್ಲೆಡೆಯಲ್ಲಿ ನಾವಿದ್ದರೂ ಹೃದಯದಲ್ಲಿಂದು ಪುಟಿದು ಬೆಳಕಾಗಿದೆ. ನಮ್ಮನ್ನಗಲಿದ Dandekar ಅವರ ಸ್ಮೃತಿ ಅಷ್ಟೇ ಹಸಿರಾಗಿ ಹೊರಹೊಮ್ಮಿದೆ.
Subhash
ನಿತ್ಯವೂ ಬೆಳಗುತ್ತಿರುವ ನೀರವ ವಿಡಿಯಲುಗಳಂತೆ ಅವರ ಆತ್ಮಕ್ಕೆ ಶಾಂತಿ ಲಭಿಸಲು, ಅವರ ಸಂಸ್ಕರಣೆಯ ಭಾವುಕ ಸೌಂದರ್ಯ ಇಂದು ನಮ್ಮಲ್ಲಿ ಅಚ್ಚಳಿಯದೆ ಉಳಿದಿರಲು, ಅವರ ಸೇವೆ ಉದ್ಯಮಗಳ ಬೆಳಕನ್ನು ನಾವು ನಮ್ಮ ಜೀವನದಲ್ಲಿ ಸದಾ ಹರಡೋಣ.
Subhash
Dandekar ಅವರ ಪ್ರತಿಭಾವಂತ ಜೀವನದ ಕೋರಿಕೆಯ ಸಾಕ್ಷಿಯಾಗಿ ಉಳಿಸೋಣ. ಅವರ ಆತ್ಮಕ್ಕೆ ಚಿರಶಾಂತಿ ದೊರಕಲಿ. ಇಂತಹ ನೆನಪುಗಳು ಬಹುಶಃ ನಮ್ಮ ಜೀವನದಲ್ಲಿ ಬಹಳಷ್ಟು ಇರುತ್ತೆ. ಅದನ್ನು ನೆನೆಸಿಕೊಂಡಾಗ ಮಾತ್ರ ಅದರ ಒಂದು ಉಪಯೋಗ ಆಗುತ್ತೆ. ನಮಸ್ಕಾರ.